ಮೈತ್ರಿ ಏನೋ ಸಮಸ್ಯೆ ಏನಾದ್ರು ಆಯ್ತಾ?
ಮೈತ್ರಿಲಿ ಸಮಸ್ಯೆ ಅಂದರೆ ನಮಗೆ ಅಫಿಷಿಯಲ್ ಆಗಿ ಅವರೇನು ನಮ್ಮನ್ನು ಬಂದು ಈಗ ಸುಮಾರು ಕಡೆ ಹೋಗಿ ಇದು ಮಾಡ್ತಿದ್ದಾರೆ. ಬಟ್ ಪಾರ್ಟಿಯಿಂದ ಜಂಟಿ ಸಭೆಗಳು ಆ ರೀತಿ ಯಾವುದು ನಡೆದಿಲ್ಲ.
ಈಗ ರಾಷ್ಟ್ರ ಮಟ್ಟದಲ್ಲೇ ನಿಮ್ಮ ನಾಯಕರುಗಳು ಅವ್ರ ನಾಯಕರುಗಳು ಹೊರತಾಗಿ ಮಾತುಕತೆ ಆಗಿದೆ ಅಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಚಾರ.
ಹೌದು ಹೌದು ಹೌದು.
ಆದ್ರೆ Hasana ದಲ್ಲಿ ಯಾಕೆ ಈ ರೀತಿ ಸಮಸ್ಯೆ?
Hasana, ಮಂಡ್ಯ ಎಲ್ಲ ಕಡೆ ಗೊಂದಲ ಇದೆ. ಅಂದರೆ ಈಗ ನಮ್ಮಲ್ಲೂ ಸುಮಾರು ಕ ಇದು ಏನು ಪಾರ್ಟಿ ಇಲ್ಲಿ ನಮಗೆ ಬೇಕು ಅನ್ನೋದು ಕೇಳೋದು ಸಹಜ. ಬಟ್ ಪಾರ್ಟಿ ಯಾರಿಗೆ ಸೂಚನೆ ಕೊಡುತ್ತೆ ಅವರಿಗೆ ಜೊತೆ ನಾವು ಮಾಡೋಕ್ಕೆ ನಾವು ಸಿದ್ಧ. ನಮ್ಮ ಸಂಕಲ್ಪ ಮೋದಿಯವರು ಮತ್ತೊಮ್ಮೆ ಬಾರಿ ಪ್ರಧಾನಿ ಆಗಬೇಕು, ಅವ್ರಿಗೆ ನಾವು ಶಕ್ತಿ ಕೊಡಬೇಕು ಅನ್ನೋದು ನಮ್ಮ ಪ್ರಯತ್ನ. ಅದಕ್ಕೋಸ್ಕರ ಪಾರ್ಟಿ ಯಾರು ಸೂಚನೆ ಕೊಡುತ್ತೆ ಅವ್ರ ಜೊತೆ ನಾವು ಕೆಲಸ ಮಾಡ್ತೀವಿ. ನಮಗೆ ಸೂಚನೆ ಕೊಟ್ಟರೆ ಅವರು ಕೆಲಸ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ.
ಈಗ ನಿಮ್ಮ ರಾಜಕೀಯ ಗುರುಗಳಿಗೆ ನೀವು ಇವತ್ತಿನ ಪ್ರೋಸೆಸ್ ಹೇಳಿದ್ದೀರಾ?
ಏನ
ಇವತ್ತು ನಾನು ಹಿಂಗೆ ನಾಮಪತ್ರ ಸಲ್ಲಿಸೋದಕ್ಕೆ
ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ಅವ್ರು ಪ್ರಧಾನ ಕಾರ್ಯದರ್ಶಿಗಳು, ಅವ್ರು ಬ್ಯುಸಿ ಇದ್ದಾರೆ, ರಾಜ್ಯದ ಎಲ್ಲ ಕಡೆ ಅವ್ರು ಓಡಾಡಬೇಕು, ಅವರು ಇರ್ತಾರೆ, ಅವ್ರಿಗೆ ಅವ್ರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ನಾನು ಭಾವಿಸಿ ನಾನು ಕೆಲಸ ಮಾಡ್ತೀನಿ.
ಅಲ್ಲ, ಅವ್ರಿಗೆ ಹೇಳ್ದೇನೆ ನೀವು ಹಿಂಗೆ ಹೊರಟ್ರೆ ಅವ್ರ ವಿರುದ್ಧನೇ ಬಂಡಾಯ ಇದ್ದಂಗಲ್ಲ.
ಇಲ್ಲ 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 ಇಲ್ಲ, ಬಂಡಾಯ ಕೆಲಸಗಳು ಏನು ಮಾಡ್ತಾ ಇಲ್ಲ ನಾವು. ಪಾರ್ಟಿ ಏನು ಹೇಳುತ್ತೆ, ಅಲ್ಲಲ್ಲ, ಪಾರ್ಟಿ ಏನು ಸೂಚನೆ ಕೊಡುತ್ತೆ ಅದು ಮಾಡ್ತೀನಿ ಅಂದಾಗ ಅದು ಬಂಡಾಯ ಕೆಲಸ ಬರೋದೇ ಇಲ್ಲ.
ಅಲ್ಲ, ಹಿಂಗೆ ಮಾಡ್ತಿದ್ದೀನಿ ಅಂತ ಹೇಳ್ಬೇಕಲ್ಲ ನೀವು ಅವ್ರಿಗೆ. ಅವರು.